ನಮಸ್ಕಾರ. ಮೊದಲನೇದಾಗಿ ಮಾಧ್ಯಮ ಮಿತ್ರರಿಗೆ, ಡಿಜಿಟಲ್, ಪ್ರಿಂಟ್, ಪ್ರೆಸ್ ಎಲ್ಲರೂ ಬಂದಿದ್ದೀರಾ, ಬಹಳ ಖುಷಿ ಆಗ್ತಿದೆ. ಯಾಕಂದ್ರೆ ನಿಮ್ಮಿಂದಲೇ ನಮ್ಮ ಚಿತ್ರಗಳು ತಲುಪೋದು ನಮ್ಮ ಆಡಿಯನ್ಸ್ಗೆ. ಸೊ ಬಂದಿರೋದಕ್ಕೆ ಬಹಳ ಖುಷಿ ಆಗ್ತಿದೆ. ನನ್ನ ಹೆಸರು Siddu Moolimani, ನಟ ಹಾಗೂ ಇವತ್ತಿನ ನಿರೂಪಕ. ದೇವರಾಣೆಗೂ ನಿರೂಪಣೆ ಮಾಡ್ಬೇಕಂತ ಪ್ಲಾನ್ ಇರಲಿಲ್ಲ. ಬಟ್ ಇದಕ್ಕಿಂತ ಮುಂಚೆ ವಿಡಿಯೋ ಅಂತ ಒಂದು ಪ್ರೆಸ್ ಮೀಟಲ್ಲಿ ನಾನು ನನ್ನ ಸ್ನೇಹಿತನಿಗೋಸ್ಕರ ಆಂಕರಿಂಗ್ ಮಾಡಿದೆ. ಅದು ನಮ್ಮ ತಂಡಕ್ಕೆ ಗೊತ್ತಾಗಿ ಇವತ್ತು ಎಳ್ಕೊಂಡ್ಬಂದು ಇದೆಲ್ಲ ಹಾಕಿ ನಿಲ್ಲಿಸ್ಬಿಟ್ಟಿದ್ದಾರೆ. ಸೊ ಮಾತಾಡೋ ಮಾತುಗಳು ನಂದಾಗಿರುತ್ತೆ, ಆದ್ರೆ ಕೇಳಿಸ್ಕೊಳ್ಳೋ ಕಿವಿಗಳು ನಿಮ್ದಾದ್ರೂ ದಯವಿಟ್ಟು ಸಹಕರಿಸಿ ಅಂತ ಕೇಳ್ಕೊಳ್ತೀನಿ. ಸೊ ಇವತ್ತು ನಾವಿದ್ದೀವಿ ಸೀಟ್ ಎಡ್ಜ್ ನಮ್ಮ ಮೊದಲನೇ ಝಲಕ್ನ ತೋರ್ಸಕ್ಕೆ, ನಮ್ಮ ಚಿತ್ರದ ಇನ್ನೇನು ಕಾಂಟೆಂಟ್ ರಿಲೀಸ್ ಆಗಿದೆ ಅದ್ರ ಬಗ್ಗೆ ಮಾತಾಡೋಕೆ ಅಂತ ಬಂದಿದ್ವಿ. ಇಡೀ ಟೆಕ್ನಿಕಲ್ ಹಾಗೂ ತಾರಾ ಬಳಗ ಎಲ್ಲ ಸೇರಿದೆ, ಹಾಗೆ ಮಾಧ್ಯಮ ಮಿತ್ರರ ಜೊತೆಗಿದ್ದೀರಾ. ಬಹಳ ಖುಷಿಯಾಗಿರುವ ಸಂದರ್ಭ, ಯಾಕಂದ್ರೆ ನಮ್ಮ ಸಿನಿಮಾದ ಮೊದಲನೇ ಪ್ರೆಸ್ ಮೀಟ್ ಇದು. ನಮ್ಮ ಸಿನಿಮಾ ಟೈಟಲ್ ಸೀಟ್ ಎಡ್ಜ್. ನಿಮ್ಗೆ ಅನ್ಸ್ತಿರುತ್ತೆ ಕನ್ನಡ ಸಿನಿಮಾ ಯಾಕಪ್ಪ ಇಂಗ್ಲಿಷ್ ಟೈಟಲ್ ಅಂತ. I think ಪದೇ ಪದೇ ಅಂದ್ರೆ ಸಾಕಷ್ಟು ಜನ ಇದನ್ನ ಹೇಳಿದ್ದಾರೆ, ನಾನು ಹೇಳುವಂತ ದೊಡ್ಡ ವ್ಯಕ್ತಿ ಅಂತೂ ನಾನಲ್ಲ. ಆದ್ರೆ ನಮ್ಮಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಸಾಕಷ್ಟು ಆಂಗ್ಲ ಪದಗಳು ನಮ್ಮ ದಿನಬಳಕೆಯಲ್ಲಿ ಬಂದು, ಅಂದ್ರೆ ಬ್ರಿಟಿಷ್ ಅವರ ಆಳ್ವಿಕೆಯಿಂದನೂ ಆಗಿದೆ ಅದು. ಸೊ ಸಾಕಷ್ಟು ಇವಾಗ ಎಕ್ಸಾಂಪಲ್ ಬಸ್ ಸ್ಟ್ಯಾಂಡ್ ಅನ್ನೋದು ಬಸ್ ನಿಲ್ದಾಣ ಅಂತ ತುಂಬಾ ಕಡಿಮೆ ಜನ ಹೇಳ್ತಾರೆ. ನಾನೇ ಯಾರಿಗಾರ ಕ್ಷಮಿಸಿ ಅಂತ ಹೇಳಿದ್ರೆ ಕ್ಷಮಿಸಿ ಸರ್, ಕ್ಷಮಿಸಿ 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 ಅಂತಾನೆ ಬಂದ್ಬಿಡ್ತು. ವಾವ್, ಗ್ರೇಟ್. ಸಾರಿ ಅಂತಾನೆ ಬರೋದು ಯೂಶಲಿ. ಸಾರಿ ಕ್ಷಮಿಸಿ ಅಂತ ಹೇಳಿದ ತಕ್ಷಣ ಓಕೆ, ಯೂಶಲಿ ಸಾರಿ ಅಂತಾನೆ ಹೇಳ್ತೀವಿ, ಕ್ಷಮಿಸಿ ಅಂತ ಹೇಳಲ್ಲ. ಹಾಗಾಗಿ ಜಾಸ್ತಿ ನಮ್ಮ ಕನ್ನಡ ಒಂದು ಭಾಷೆಯಲ್ಲಿ ತುಂಬಾ ಆಂಗ್ಲ ಪದಗಳ ಬಳಕೆ ಆಗುತ್ತೆ. ಹಾಗಾಗಿ ಸೀಟ್ ಎಡ್ಜ್ ಅನ್ನೋದು ತುಂಬಾ ಹತ್ತಿರವಾಗಿದೆ ಜನಕ್ಕೆ. ಯೂಶಲಿ ನಮ್ಮ ಸಿನಿಮಾ ಲ್ಯಾಂಗ್ವೇಜ್ಗಂತೂ ಬಹಳನೇ ಹತ್ರ. ಸಿನಿಮಾ ನೋಡಿದಾಗ ಎಲ್ಲರೂ edge of the seat thriller ಅಂತ ಹೇಳ್ತಾರೆ ಅಥವಾ ಸೀಟ್ ಎಡ್ಜ್ ಸಿನಿಮಾ ಅಂತ ಹೇಳ್ತಾರೆ. ಹಾಗಾಗಿ ನಮ್ಮ ಚಿತ್ರಕ್ಕೆ ಬಹಳ ಹೊಂದುತ್ತೆ ಅಂತ ಈ ಸಿನಿಮಾದ ಟೈಟಲ್ ಸೀಟ್ ಎಡ್ಜ್ ಅಂತ ಇಟ್ಟಿದ್ದೀವಿ. ಒಳ್ಳೆ ಟೈಟಲ್, ಸಾಕಷ್ಟು ಜನಕ್ಕೆ ಇಷ್ಟ ಆಗಿದೆ, ನಿಮಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಮ್ಮ ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ ಇದೊಂದು ಕಾಮಿಕ್ ಹಾರರ್ ಚಿತ್ರ. ಈ ಚಿತ್ರ ಭಯಪಡಿಸುತ್ತೆ, ನಗ್ಸುತ್ತೆ. ಆಕ್ಚುಲಿ ಗಿರಣ ಹೇಳ್ತಾ ಇದ್ರು ಮೊನ್ನೆ ಲೈವ್ ಅಲ್ಲಿ, ನಗ್ತಾ ನಗ್ತಾ ಹೆದರ್ತಾ ಹೆದರ್ತಾ ನಗ್ತಾ ನಗ್ತಾ ನೋಡುವಂತ ಸಿನಿಮಾ ಅಂತ. ಆ ಥರದೊಂದು ಚಿತ್ರ ಆಗಿದೆ ಅಂತ ನಾನು ಭಾವಿಸ್ತೀನಿ. ಒಳ್ಳೆಯ ಒಂದು ಅಟೆಂಪ್ಟ್. ಮೊದಲನೇದಾಗಿ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡ್ತಿರುವಂತ ನಮ್ಮ ನಿರ್ಮಾಪಕರು ಗಿರಿಧರ್ ಟಿ ವಸಂತಪುರ ಅವರು ಮೊದಲನೇ ಒಂದು ಅವರ ಒಂದು ಹೆಜ್ಜೆ, ಅವರ ಪ್ರೊಡಕ್ಷನ್ ಜೊತೆಗೆ ಮೊದಲನೇ ಹೆಜ್ಜೆ ಆಗಿ ಚೇತನ್ ಅವರ ಒಂದು ನಿರ್ದೇಶನ, ಜೊತೆಗೆ ನಮ್ಮ ಚಿತ್ರದ ನಾಯಕ ನಟಿ ರವೀಕ್ಷಾ ಅವರ ಮೊದಲನೇ ಹೆಜ್ಜೆ, ಅದ್ರ ಜೊತೆಗೆ ಸಾಕಷ್ಟು ಜನ ಹಿರಿಯ ಕಲಾವಿದರು, ಅದರಲ್ಲೂ ನಮ್ಮ ನೆಚ್ಚಿನ Girish ಶಿವಣ್ಣ ಇದ್ದಾರೆ, ರಘು ರಾಮನ್ಕೊಪ್ಪ ಸರ್ ಇದ್ದಾರೆ. ಸೊ ಅವ್ರ ಜೊತೆ ನಾವು ಸೇರ್ಕೊಂಡು ಒಳ್ಳೆ ಒಳ್ಳೆ ತಂಡ ಕಟ್ಟಿದ್ದೀವಿ ಅಂತ ಭಾವಿಸ್ತೀನಿ. ಸೊ ಇವತ್ತಿನ ಒಂದು ಪ್ರೆಸ್ ಮೀಟ್ ಅಲ್ಲಿ ಏನಿರುತ್ತೆ ಅಂತ ಅಂದ್ರೆ, ನಮ್ಮ ಸಿನಿಮಾದ ಆಲ್ರೆಡಿ ರಿಲೀಸ್ ಆಗಿರುವಂತ ಕಾಂಟೆಂಟ್ಸ್ ನಿಮಗೆ ತೋರಿಸ್ತಾ ಇದೀವಿ. ಮೊದಲನೇದಾಗಿ ನಾವು ಒಂದೆರಡು ಪೋಸ್ಟರ್ಸ್ ರಿಲೀಸ್ ಮಾಡಿದ್ವಿ, ಅದ್ಭುತವಾದ ರೆಸ್ಪಾನ್ಸ್ ಇತ್ತು. ಅದಾದ್ಮೇಲೆ ಒಂದು ಹಾಡು ಸಾರಿ ಹೇಳುವೆನು ಜಗಕ್ಕೆ ಅಂತ, ಈ ಹಾಡನ್ನ ಅರ್ಮಾನ್ ಮಲಿಕ್ ಅವರು ಹಾಡಿದ್ದಾರೆ. ಹಾಗೆ ಆಕಾಶ್ ಪರ್ವ ಅವರು ಮ್ಯೂಸಿಕ್ ಡೈರೆಕ್ಷನ್ ಮಾಡಿದ್ದಾರೆ, ಅತ್ಯದ್ಭುತವಾಗಿ ಮ್ಯೂಸಿಕ್ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಅತ್ಯದ್ಭುತವಾಗಿ ಹಾಡಿದ್ದಾರೆ ಅವರು. ಆ ಹಾಡನ್ನ ಇವಾಗ ನೋಡ್ಕೊಂಡ್ ಬರುವಂತ ಒಂದು ಸಮಯ. ಆ ಹಾಡು ರೆಡಿ ಇದ್ರೆ sir please please. Thank you so much. ಇಲ್ಲ, ನಾನು 6ನೇ ಕ್ಲಾಸಲ್ಲಿ ಇದ್ದಾಗ ಇವ್ರು 10ನೇ ಕ್ಲಾಸಲ್ಲಿ ಇದ್ರು ಅನ್ಸುತ್ತೆ. ಬಟ್ ನನಗೆ ಗೊತ್ತು ಇವರು ನಮ್ಮ ಸ್ಕೂಲಲ್ಲಿ ಓದಿದ್ದು ಅಂತ, ಆದ್ರೆ ಇವ್ರಿಗೆ ಗೊತ್ತಿರಲಿಲ್ಲ ನಾನು ಜೂನಿಯರ್ ಅಂತ. ಬಟ್ ಬಹಳ ಖುಷಿ ಆಗುತ್ತೆ ಒಂದು ಕೋಇನ್ಸೈಡ್ ಆಗಿದ್ದು. ಈಗ ಮತ್ತೊಬ್ಬರನ್ನ ಕರೆಯುವಂತ ಸಮಯ. ನಮ್ಮ ಚಿತ್ರದ ಪ್ರಮುಖ ಆಕರ್ಷಣೆ ಅಂತಾನೆ ಹೇಳ್ತೀನಿ, ವಿಶೇಷವಾದ ಪಾತ್ರ ಮಾಡಿದ್ದಾರೆ ನಮ್ಮ ಚಿತ್ರದಲ್ಲಿ ನನ್ನ ನೆಚ್ಚಿನ ನಟ Girish ಶಿವಣ್ಣ ಅವ್ರು ಬರಬೇಕು ಸ್ಟೇಜ್ ಮೇಲೆ. ನಾವೆಲ್ಲ ಗಿರಿಯಣ್ಣ ಅಂತಾನೆ ಕರಿತೀನಿ, ತುಂಬಾ ಕನ್ನಡ ತರ್ತಾರೆ ನಮಗೆ. ಇವ್ರ ಜೊತೆ ಆಕ್ಟ್ ಮಾಡೋದು ಎಷ್ಟು ಖುಷಿ ಇತ್ತು ಅಂದ್ರೆ, ಆಸ್ ಅನ್ ಆಕ್ಟರ್ ನನಗೇನೆ ಕರೆಕ್ಷನ್ಸು ಅಷ್ಟೇ ಮಜಾ, ಅಷ್ಟೇ ಸ್ಪಾಂಟೇನಿಯಸ್. ಸೊ ಎಷ್ಟೊಂದು ವಿಷಯಗಳಿದೆ ನಂಗೆ ಗೊತ್ತಿರಲಿಲ್ಲ ಇರುವಂತ ಡ್ಯಾನ್ಸರ್ ಅಂತ. I think ಗಿರಿಯಣ್ಣ can do anything. I think one of the versatile actor ನಾನು ನೋಡಿರೋದು. ಡ್ಯಾನ್ಸ್ ಮಾಡ್ತಾರೆ, ಫೈಟ್ ಮಾಡ್ತಾರೆ, can do anything. So ಇವ್ರ ಜೊತೆ ವರ್ಕ್ ಮಾಡಿದ ಎಕ್ಸ್ಪೀರಿಯನ್ಸ್ ನನಗಂತೂ ಬಹಳ ಖುಷಿ ಆಯ್ತು. ಯಾಕಣ್ಣ ಅಣ್ಣ ಆಗ್ಲೇ ಕೋಪ ಮಾಡ್ಕೊಂಡಿದ್ದಾರೆ, ಡ್ಯಾನ್ಸ್ ಮಾಡ್ತೀನಿ ಅಂತ ಬೇರೆ ಪ್ರಾಮಿಸ್ ಮಾಡ್ಬಿಟ್ಟಿದ್ದೀನಿ ನಾನು. ಬಟ್ ಎನಿವೇ ಅಣ್ಣ, thank you so much for being here. ಈಗ ಮತ್ತೊಬ್ಬರನ್ನ ಕರೆಯುವಂತ ಸಮಯ. ನಾನು ಅವ್ರನ್ನ ಸಿನಿಮಾದಲ್ಲಿ ಅಣ್ಣ
ಹಿರಿಯ ಮತ್ಸದಿ.
ಹಿರಿಯ ಮತ್ಸದಿ, ವಾ ವಾ ವಾ, ಮುತ್ಸದಿ ಮುತ್ಸದಿ, ಓಕೆ ಓಕೆ. ಬಟ್ ಆದ್ರೆ ನಾನು ಇವ್ರನ್ನ ಮಾಮ್ ಅಂತ ಕರಿತೀನಿ, ಯಾಕಂದ್ರೆ ಅವ್ರನ್ನ ಮನೆ ಅಂತ ಕರೀತಾರೆ. ಮಾಮ್ ಇವ್ರನ್ನ ಹೆಂಗೆ ಅಂದ್ರೆ ಕಿರಿಕ್ ಪಾರ್ಟಿನ ನೋಡ್ಕೊಂಡ್ ಬಂದಿದೀವಿ. ಇವ್ರು ಎಲ್ಲೇ ಹೋಗಿ ಏ ಯು ಏ ಯು ಅಂದ್ರೆ ಸಾಕು, ಅಷ್ಟು ಹಂಗೆ ನಗು ಮುಖದಲ್ಲಿ ಹಂಗೆ ಅರಳು ಬಿಡುತ್ತೆ ಅಂತ ಒಂದು ಹ್ಯೂಮನ್ ಬೀಯಿಂಗ್ ಇವರು. ನನ್ನ ಫೇವ್ರೆಟ್ ಹ್ಯೂಮನ್ ಬೀಯಿಂಗ್ ಅಂತ ಹೇಳ್ತೀನಿ, ಯಾಕಂದ್ರೆ ಅವ್ರ ವಯಸ್ಸು ನನಗಿಂತ ಜಾಸ್ತಿ ಆಗಿದ್ರು I think we both are like friends. ನಾವಿಬ್ರು ಹಾಗೆ ಮಾತಾಡ್ತೀವಿ.
ನಮಸ್ಕಾರಗಳು. ಚೇತನ್ ಅವ್ರ ಜೊತೆ ಒಂದು ಸಿನಿಮಾ ಮಾಡಿದ್ದೆ, ಅವರು ಕೋ ಡೈರೆಕ್ಟರ್ ಆಗಿದ್ದರು. ಅದು ಕೊಡಗುನಲ್ಲಿ ಒಂದು 10 ದಿನ ನಾವು ಶೂಟಿಂಗ್ ಮಾಡ್ತಿದ್ವಿ. ಅವಾಗ ಶಾರ್ಟ್ ಮುಗಿದು ಮತ್ತೆ ಮಾತಾಡೋದಿರುತ್ತಲ್ಲ, ಮಾತಾಡ್ತಿದ್ರೆ ಅಣ್ಣ ಶಾರ್ಟ್ ರೆಡಿ ಅಂತ ನಾವು ನಮಗೆ ಏನು ಈಗ ಶಾರ್ಟ್ ಮುಗೀತು ಮತ್ತೆ ಕರಿತಾ ಇದ್ರೆ ಶಾರ್ಟ್ ರೆಡಿ ಇದ್ದೀನಿ, ಕ್ಯಾಮ್ರಾ ಇಡ್ತಾ ಇದ್ರೆ ನಾವು ಸುಮ್ಮನೆ ರೆಡಿ ಆಗ್ಬಿಡೋದು. ನಾನು ಹೇಳ್ದೆ, ನೀನು ಇವಾಗಲೇ ಹಿಂಗೆ ರುಬ್ತಾ ಇದೀಯಾ, ಅಕಸ್ಮಾತ್ ನೀನು ಡೈರೆಕ್ಟರ್ ಸರಿಯಾಗಿ ರುಬ್ತೀಯ ಅಲ್ವಾ ಅಂದ. ಇಲ್ಲ ಅಣ್ಣ ಹಂಗೆಲ್ಲ ಅಲ್ಲ ಅಂತ. ನಂಬಲ್ಲ ಸರ್, ಒಂದು ವರ್ಷಕ್ಕೆ ಫೋನ್ ಮಾಡಿ ಡೇ ಆ್ಯಂಡ್ ನೈಟ್ ರುಬ್ಬೋ ನಮ್ಮನ್ನು ಈ ಸಿನಿಮಾದಲ್ಲಿ, ಡೇ ಆ್ಯಂಡ್ ನೈಟ್. ತುಂಬ ಒಳ್ಳೆ ಕೆಲಸಗಾರ, ತುಂಬ ಇಷ್ಟಪಟ್ಟು ಮಾಡಿರುವಂಥ ಸಿನಿಮಾ. ಯಾಕಂದರೆ ಮೊದಲನೇ ಡೈರೆಕ್ಷನ್ ಮಾಡಬೇಕಾದ್ರೆ ಯಾವುದೇ ಪ್ರೊಡ್ಯೂಸರು ಈಗಿನ ಟೈಮ್ನಲ್ಲಿ ಯಾರೂ ಹೆಲ್ಪ್ ಮಾಡಲ್ಲ. ಅಂಥದ್ರಲ್ಲಿ ನಮ್ಮ ಪ್ರೊಡ್ಯೂಸರ್ ಗಿರಿ, ಅಂದರೆ ನಾನಲ್ಲ, ಪ್ರೊಡ್ಯೂಸರ್ ಗಿರಿಯವರು ತುಂಬ ಸಪೋರ್ಟ್ ಮಾಡಿ ಅವ್ರ ಮೇಲೆ ನಂಬಿಕೆ ಇಟ್ಟು ಸಿನಿಮಾ ತುಂಬ ಪ್ಯಾಷನ್ ಇರುವಂಥ ಪ್ರೊಡ್ಯೂಸರ್ ಅವರು. ಇಲ್ಲ ಈ ಸಿನಿಮಾ ಚೆನ್ನಾಗಿ ಆಗತ್ತೆ, ಚೆನ್ನಾಗಿ ಆಗಲಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ಅವರು ಈ ಸಿನಿಮಾನ ಪ್ರೊಡ್ಯೂಸ್ ಮಾಡಿದ್ದಾರೆ. ಸೊ ಸರ್, ನಿಮಗೆ ನಿಜವಾಗ್ಲೂ ತುಂಬ ಹೃದಯದ ಧನ್ಯವಾದಗಳು ಸರ್. ಸಿದ್ದು ಒಳ್ಳೆ ಪರ್ಫಾರ್ಮರ್. ಆತನಿಗೆ ಹೆಂಗೆ ಅಂತಂದರೆ ಮಿಡಿತ ಜಾಸ್ತಿ, ಇದು ಮಾಡಬೇಡ ಅದು ಮಾಡಬೇಡ ಅದು ಮಾಡಬೇಡ ಇದು ಮಾಡಬೇಡ ಅಂತ. ಇರಪ್ಪ, ಇದು ಸಿನಿಮಾ ನೋಡ್ಕೊಂಡು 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 ಮಾಡಬೇಕೇ ಹೊರತು ಎಲ್ಲ ಒಟ್ಟಿಗೆ ಮಾಡ್ಬಿಟ್ರೆ ಕಸ ಆಗ್ಬಿಡುತ್ತೆ ಅಂದೆ. ಇಲ್ಲ ಅಣ್ಣ, ಕಸನೇ ಅಲ್ವಣ ಇವತ್ತು ಗೊಬ್ಬರ ಒಳ್ಳೆ ಚೆನ್ನಾಗಿರುತ್ತೆ ಅಂದ. ಓ ಆಯ್ತು ಬಿಡಪ್ಪ, ನೀನು ಚೆನ್ನಾಗಿ ಮಾಡಿದಿ, ಒಳ್ಳೆ ಡ್ಯಾನ್ಸರು, ಒಳ್ಳೆ ಆ್ಯಕ್ಟ್ರು, ಒಳ್ಳೆ ಫೈಟ್ರು, ಒಳ್ಳೆ ಎಂಟ್ರಿ ಸಿಗಲಿ ನಿಮಗೆ, ಒಳ್ಳೇದಾಗಲಿ. ಆಮೇಲೆ ಗಾರ್ಜಿಯಸ್ ಲುಕ್, ಇವ್ರ ಜೊತೆ ಒಂದು ಸೀನು ಇಲ್ಲ, ಆದರೆ ನಾನು ಈ ಸಿನಿಮಾದಲ್ಲಿ ಮಾಡಿದ್ದೀನಿ. ಆಮೇಲೆ ನಮ್ಮ ಹಿರಿಯ ಮುತ್ಸದಿ, ನಮ್ಮ ಯೋಗ ಟೀಚರ್ ರಘು ಈ ಪಕ್ಕದಲ್ಲಿ ನಿಂತ್ಕೊಳ್ಳೋಕೆ ಭಯ ಆಗುತ್ತೆ. ಎಷ್ಟು ಬೆಳ್ಗವ್ರಿ ಇವರು, ಅಷ್ಟು ಬೆಳ್ಳಿಗೆ ಯಾರಾದ್ರೂ ಇರ್ತಾರೆ ಮನುಷ್ಯ, ಅಷ್ಟು ಬೆಳ್ಳಿಗೆಲ್ಲ ಇರಬಾರ್ದು. ಸೊ ಈ ಒಳ್ಳೆ ಸಿನಿಮಾ ನೀವು ನೋಡಿದ್ರಿ, ಇಷ್ಟಪಡ್ತೀರಿ ಅಂತ ಗೊತ್ತು. ಇದನ್ನ ಜನಗಳಿಗೆ ತಲುಪಿಸುವಂಥ ಭಾರ ನಿಮ್ಮ ಮೇಲಿದೆ. ಸೊ ಹಾಗಾಗಿ ಮತ್ತೊಮ್ಮೆ ಮಗದೊಮ್ಮೆ ಈ ಸಿನಿಮಾ ತಂಡವನ್ನು ಹರಸಿ ಹಾರೈಸಿ ಆಶೀರ್ವದಿಸಿ ಅಂತ ಕೇಳ್ಕೊತೀನಿ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಮುಖ್ಯವಾಗಿ ಮಾಧ್ಯಮದವ್ರಿಗೆ, ಪ್ರೆಸ್ದವ್ರಿಗೆ, ಡಿಜಿಟಲ್ ಮೀಡಿಯಾ ಎಲ್ಲರಿಗೂ ಈ ಸಂದರ್ಭದಲ್ಲಿ ಬಂದಿದ್ದೀರಿ, ನಮ್ಮನ್ನು ಪ್ರೇರಣೆ ಕೊಡ್ತಿದ್ದೀರಿ, ನಿಮಗೆ ಧನ್ಯವಾದಗಳನ್ನು ತಿಳಿಸ್ತಾ ಹಿರಿಯ ಮನಸ್ಸಲ್ಲಿ ಮಾತಾಡ್ತೀನಿ. ಈ ಸಿನಿಮಾದಲ್ಲಿ ನಾನು ಯೋಗ ಟೀಚರ್. ಬೇಸಿಕಲಿ ನಾನು ಯೋಗ ಟೀಚರ್ ನಿಜ ಜೀವನದಲ್ಲಿ. ಅದು ಸಿನಿಮಾದಲ್ಲಿ ಒಂದು ಅವಕಾಶ ಸಿಕ್ಕಿದೆ, ಯೋಗ ಟೀಚರ್. ಯೋಗ ಟೀಚರ್ ಅಲ್ಲದೇನೆ ಈ ಸಿನಿಮಾದಲ್ಲಿ ಒಂದು ವೀಕ್ನೆಸ್ ಇದೆ ಆ ಕ್ಯಾರೆಕ್ಟರ್ಗೆ, ಅದನ್ನ ಆಮೇಲೆ ಹೇಳ್ತಾರೆ, ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ. ಅದೇನೇ ಟ್ವಿಸ್ಟ್ ಕತೆಗೆ. ಸೊ ಇಲ್ಲಿ ನನಗೆ ಮುಖ್ಯವಾಗಿ ನಮ್ಮ ನಿರ್ಮಾಪಕರು, ಅದೇ ನಾನು ಆವಾಗಲೇ ಹೇಳಿದಾಗೆ ಪ್ಯಾಷನೇಟ್ ಇರುವಂತಹ, ಅಂದರೆ ಸಿನಿಮಾನ ನಿಜವಾಗ್ಲೂ ಪ್ರೀತಿಸುವಂತಹ ಒಬ್ಬ ನಿರ್ಮಾಪಕರು ಕನ್ನಡ ಚಿತ್ರರಂಗಕ್ಕೆ ಬಂದಿದ್ದಾರೆ. ನಮಗೆಲ್ಲ ಅವಕಾಶ ಕೊಟ್ಟಿದ್ದೀರಿ, ಧನ್ಯವಾದ. ಇದಕ್ಕಿಂತ ಮುಖ್ಯವಾಗಿ ಎಲ್ಲರ ಬಗ್ಗೆ ಹೇಳ್ತಾ ಹೋದ್ರೆ ತುಂಬ ಉದ್ದ ಆಗತ್ತೆ, ಪೇಷನ್ಸ್ ಇರಲ್ಲ. ನೀವು ಪ್ರತಿಯೊಬ್ಬರನ್ನು ಉದ್ದೇಶಿಸಿ ಮಾತಾಡ್ತಾ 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 ಇನ್ನೂ 1 ಅವರ್ ಆಗ್ಬಿಡುತ್ತೆ. ಒಟ್ಟಾಗಿ ಹೇಳ್ತೀನಿ, ಒಂದು ಒಳ್ಳೆ ಟೀಮು. ಅದರಲ್ಲೂ ಸಿದ್ದು ಜೊತೆ ನಾನು ಕೆಲಸ ಮಾಡಿದ್ದು ತುಂಬ ಖುಷಿ ಕೊಟ್ಟಿದೆ. ಇಷ್ಟುವರೆಗೆ ಇಷ್ಟು ಫ್ರೀಯಾಗಿ, ಇಷ್ಟು ಆರಾಮಾಗಿ ಒಂದು ಸಿನಿಮಾದಲ್ಲಿ ಜೆಲ್ಲಾಗಿ ಖುಷಿಯಾಗಿ ಮಾಡಿರುವಂಥದ್ದು ನಾನು ಫಸ್ಟ್ ಟೈಮ್ ಅನ್ಸುತ್ತೆ. ಅಂದರೆ ಇಷ್ಟು ಆರಾಮಾಗಿ ಮಾಡುವಂಥದ್ದು ಒಂದು ಸಿನಿಮಾ, ಈ ಥರದ ಅವಕಾಶ ಚೇತನ್ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗೆಯೇ ರಬೀಕ್ಷಾ ಅವರು ಹೀರೋಯಿನ್, ನಿಮ್ಗೆ ಗೊತ್ತಿದೆ, ಅವ್ರನ್ನ ನೋಡಿದ್ರೆ ಗೊತ್ತಾಗತ್ತೆ ಅನ್ಸುತ್ತೆ. ಭರವಸೆಯ ನಟಿ ಅನಿಸ್ತಾ ಇದೆ. ಎಲ್ಲೋ ಹಳೆ ಕಾಲದ ಜಯಂತಿ ಅಮ್ಮ ಅಥವಾ ಕಲ್ಪನಾ ಅವ್ರನ್ನ ನೋಡಿದಾಗ ಏನು ಅನಿಸ್ತಾ ಇತ್ತು ನಮಗೆಲ್ಲ, ಆ ಒಂದು ಗ್ಲೋ ಇದೆ, ಆ ಒಂದು ಅವಕಾಶ ಅವ್ರಿಗೆ ಸಿಕ್ಕಿದೆ. ಅಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಇನ್ನು ಸಿದ್ದು ಅವರು ಜೋಡಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಸಿನಿಮಾದಲ್ಲಿ. ಜೊತೆಗೆ ನಾವೆಲ್ಲ ಇದ್ದೀವಿ. ಎಲ್ಲರಿಗೂ ಧನ್ಯವಾದ. Thank you.
Sir for the opportunity. ನನಗೆ ಈ ಸಾಂಗಲ್ಲಿ ನಾವೊಂದು 3 ಸಾಂಗ್ ಮಾಡಿದ್ದೀವಿ, ಪ್ಲಸ್ ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡಿದ್ದೀನಿ. ಆ್ಯಂಡ್ ಎಲ್ಲ ದೊಡ್ಡ ದೊಡ್ಡವರೇ ಹಾಡಿದ್ದಾರೆ ನಮ್ಮ ಸಾಂಗ್ಸ್ನ. ಟಿಪ್ಪು ಸರ್ ಹಾಡಿದ್ದಾರೆ, ಅರ್ಮಾನ್ ಮಾಲಿಕ್ ಅವ್ರು ಹಾಡಿದ್ದಾರೆ, ಆ್ಯಂಡ್ ಸಿದ್ಧಾರ್ಥ್ ಬೆಳ್ಮಣ್ಣು ಅವರು ಒಂದು ಸಾಂಗ್ ಹಾಡಿದ್ದಾರೆ. So I am very happy ಇವರೆಲ್ಲ ನನ್ನ ಮ್ಯೂಸಿಕಲ್ಲಿ ಹಾಡಿದ್ರು ಅಂತ. I am very thankful to all the lyricists and my musicians. And ನಾನು ನೋಡೋದ್ರಲ್ಲೇ ಚೇತನ್ ಸರ್ ತುಂಬ ಪೇಷನ್ಸ್ ಇರೋ ಡೈರೆಕ್ಟ್ರು.
ಎಲ್ಲ ಡೈರೆಕ್ಟರ್ ಫೋರ್ಸ್ ಮಾಡ್ತಿರ್ತಾರೆ, ಯಾವಾಗ ಸಾಂಗ್ ಕೊಡ್ತೀರಾ, ಯಾವಾಗ ಸಾಂಗ್ ಕೊಡ್ತೀರಾ ಅಂತ. ಚೇತನ್ ಸರ್ ಪರವಾಗಿಲ್ಲ ಸರ್ ಕೊಡಿ, ಬಟ್ ತುಂಬಾ ಚೆನ್ನಾಗಿ ಮಾಡ್ಕೊಡಿ ಅಂತ. ಇಷ್ಟು ಚೆನ್ನಾಗಿ ಸಾಂಗ್ ಬಂದಿದೆ, ಟೀಸರ್ ಎಲ್ಲ ಬಂದಿದೆ ಅಂದ್ರೆ ಅದಕ್ಕೆ ಚೇತನ್ ಸರ್ ನೀವು ಪೇಷನ್ಸೇ ಕಾರಣ. ಆ್ಯಂಡ್ ನಮ್ಮ ಪ್ರೊಡ್ಯೂಸರ್ ಸರ್ ಅಷ್ಟೇ ಸಿಕ್ಕಾಪಟ್ಟೆ ಪೇಷನ್ಸು. ಏನಾದರೂ ಒಂದು ನಮ್ಮ ಮ್ಯೂಸಿಕ್ಕಿಂದ ಒಂದು ಒಳ್ಳೆ ಸೀನ್ ತುಂಬ ಎಲಿವೇಟ್ ಆಗುತ್ತೆ ಅಂದರೆ ಖಂಡಿತ ಮಾಡಿ, ಅದೆಷ್ಟು ಖರ್ಚಾದರೂ ಪರವಾಗಿಲ್ಲ ಅಂತ ಅಷ್ಟು ನಮಗೆ ಕೊಟ್ಟು ಮಾಡಿಸಿದ್ದಾರೆ. ಅದರಿಂದ thank you so much sir, thank you.
ನಿಮ್ಮ ಅಮೂಲ್ಯವಾದ 2 ಅವರ್ ನಮಗೆ ಕೊಟ್ಟಿದ್ದೀರಾ, ತುಂಬ ಖುಷಿ ಆಗ್ತಿದೆ ನೀವೆಲ್ಲ ಬಂದಿರೋದು. ಮೊದಲನೇದಾಗಿ ನಾನು ನಮ್ಮ ಡಿರೆಕ್ಟರ್ ಚೇತನ್ ಶೆಟ್ಟಿ ಮತ್ತು ಗಿರಿಧರ್ ಸರ್ಗೆ thanks ಹೇಳ್ತಾ ಇದ್ದೀನಿ. ಇದು ನನ್ನ ಮೊದಲನೇ ಸಿನಿಮಾ. ಒಬ್ಬ ಬಿಗಿನರ್ಗೆ ಆಪರ್ಚುನಿಟಿ ಅನ್ನೋದು ಎಷ್ಟು ಇಂಪಾರ್ಟೆಂಟ್, ಅದು ಒಂದು ಒಳ್ಳೆ ಟೀಮ್ ಜೊತೆ ವರ್ಕ್ ಮಾಡೋದು ಅಷ್ಟೇ ಇಂಪಾರ್ಟೆಂಟ್ ನಮಗೆ. ಸೊ ಈ ಆಪರ್ಚುನಿಟಿ ನನಗೆ yeah, it's a beginning step ಅಂತ ಹೇಳ್ಬೋದು. ಆ್ಯಂಡ್ ಫ್ಯೂಚರಲ್ಲಿ ಇದರಿಂದ ನನಗೆ ತುಂಬ ಪ್ರಾಜೆಕ್ಟ್ ಸಿಗುತ್ತೆ ಅನ್ನೋ ನಂಬಿಕೆ ಇದೆ. ಅದೇ ಥರ ಸಿದ್ದು ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಹೀಸ್ ಎಂಥೂಸಿಯಾಸ್ಟಿಕ್ ಅಂತ ಹೇಳ್ಬೋದು, very hyper active and very supportive. Since day one ಅವರು ನನ್ನ ವರ್ಕ್ಶಾಪ್ ಮಾಡಬೇಕಾದ್ರೂ ಆಗಲಿ ವೆರಿ ಸಪೋರ್ಟಿವ್ ಆಗಿ ಇದನ್ನು ಹೀಗೆ ಮಾಡಬೇಕು, ಹಾಗೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ, like we had good communication since beginning. ಅದು ತುಂಬ ಖುಷಿ ಆಗುತ್ತೆ ಅವ್ರ ಜೊತೆ ವರ್ಕ್ ಮಾಡಿದ್ದು. ಹಾಗೆ ರಘುರಾಮ್ ಕೊಪ್ಪ ಸರ್, ಅವ್ರನ್ನ ನಾನು ಮೊದಲನೇ ದಿನದಿಂದ ಸರ್ ನೀವು ಸೆಕೆಂಡ್ ಹೀರೋ ಸರ್, ನಮ್ದೇನಿದೆ ಸರ್, ನೀವು ಸೆಕೆಂಡ್ ಹೀರೋ ಅಂತ ಹೇಳ್ತಿದ್ದೆ ಯಾವಾಗ ನೋಡಿದ್ರು. ಅವ್ರ ಸೆಕೆಂಡ್ ಹೀರೋ ಮಾತ್ರ ಅಲ್ಲ, it's one of the elevating character ಅಂತ ಹೇಳ್ಬೋದು ಮೂವಿದು. ತುಂಬ ಟ್ವಿಸ್ಟ್ ಇದೆ ಆ್ಯಂಡ್ ತುಂಬ ಚೆನ್ನಾಗಿ ನಟನೆ ಮಾಡ್ತಾರೆ. ಆ್ಯಂಡ್ ನಮಗೆ ಬಿಗಿನರ್ಸ್ಗೆ ಲೈಕ್ ಒಂದು ಗೈಡೆನ್ಸ್ ಅಂತ ಕೊಡ್ತಾರೆ ಅಂದರೆ ಲೈಕ್ ಅದು ತುಂಬ important. He was very supportive ನಮ್ಮ ಶೂಟಿಂಗ್ ಟೈಮಲ್ಲಾಗಲಿ, ನಮ್ಮ ಲೈಕ್ ಈವನ್ ಲೈಕ್ ಪ್ರಮೋಷನ್ ಟೈಮಲ್ಲಾಗಲಿ ನಮ್ಮ ಜೊತೆ ಬಂದು ಸಪೋರ್ಟ್ ಮಾಡಿದ್ದಾರೆ. ಗಿರಿ ಸರ್ ಜೊತೆ ನಂದು ಜಾಸ್ತಿ ಇಲ್ಲ, ಬಟ್ ನಾವು ಒಂದು ರೀಲ್ ಮಾಡಿದ್ವಿ. ಸರ್ ನಾನೇ ಸ್ಟೆಪ್ ಕಲಿಯೋಕ್ಕೆ ತುಂಬ ಟೈಮ್ ತೊಗೊಂಡಿದ್ದೀನಿ ಸರ್ ಗೊತ್ತು, ಆದರೆ ಇವ್ರು ಮಾತ್ರ ಒಂದೇ ಸಲಕ್ಕೆ ಆ ಸ್ಟೆಪ್ನ ಮಾಡಿಬಿಟ್ರು. ಇವಾಗ ಮಾಡಲೇಬೇಕು ನಮ್ಮ ಜೊತೆ. ನೆಕ್ಸ್ಟ್ ರಘು ಸರ್, ನಮ್ಮ ಡ್ಯಾನ್ಸ್ ಮಾಸ್ಟರ್, ಕೊರಿಯೋಗ್ರಾಫರ್, ಅವ್ರ ಬಗ್ಗೆ ಹೇಳಬೇಕು. ಇದು ನನ್ನ ಮೊದಲನೇ ಸಿನಿಮಾ ಆಗಿರೋದ್ರಿಂದ ನಾನು ಯಾವುದೋ ಕೊರಿಯೋಗ್ರಫಿ ಸಾಂಗ್ ಮೊದಲೇ ಮುಂಚೆ ಯಾವುದೂ ಮಾಡಿರಲಿಲ್ಲ. ಸರ್ ತುಂಬ ಲೈಕ್ ಪೇಷನ್ಸಿಂದ ನನಗೆ ಹೇಳ್ಕೊಟ್ರು. ನಾನು ತುಂಬಾ ತಪ್ಪು ಮಾಡಿದ್ದೀನಿ, ಬಟ್ ಸ್ಟಿಲ್ ಅವರು ನನಗೆ ತುಂಬ ಚೆನ್ನಾಗಿ ಗೈಡೆನ್ಸ್ ಕೊಟ್ಟಿದ್ದಾರೆ. ಸೊ ಇಷ್ಟಕ್ಕೆ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.
ಸಿನಿಮಾದಲ್ಲಿ ನಂದೊಂದು ಪುಟ್ಟ ಪಾತ್ರ, ಬಟ್ ಹೀರೋಗೆ ಇದರಲ್ಲಿ ವ್ಲಾಗ್ 1 ಅಲ್ಲಿ ನೋಡಿದ ಹಾಗೆ ಗೋಸ್ಟ್ ಟೌನ್ ಅಂತ ಏನೋ ಎಸ್ಟಾಬ್ಲಿಷ್ ಮಾಡಿ ತೋರಿಸಿದ್ದಾರೆ. ಆ ಗೋಸ್ಟ್ ಟೌನ್ಗೆ ಹೀರೋಗೆ ಹೋಗೋದಕ್ಕೆ ಪ್ರೇರೇಪಿಸುವಂತ ಒಂದು ಪಾತ್ರ. ಸೊ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಬಂದಿದೆ. ಅಂಡ್ ಚೇತು ನನಗೆ ಸ್ಕೂಲಲ್ಲಿ ನನ್ನ ಜೂನಿಯರು, ಸಿದ್ದು ಕೂಡ ನನ್ನ ಸ್ಕೂಲಲ್ಲಿ ಜೂನಿಯರು. ಸೊ ಹಾಗಾಗಿ ಸಿನಿಮಾದಲ್ಲಿ ಪಾತ್ರ ಇದೇ ಮಾಡ್ತೀರಾ ಅಂತ ಹೇಳಿದ್ರು, ಖಂಡಿತ ಮಾಡೋಣ ಅಂತ ಹೇಳಿ ಜೊತೆ ವರ್ಕ್ ಮಾಡಿದ್ವಿ. ಅಂಡ್ ತುಂಬಾ ಚೆನ್ನಾಗಿ ಬಂದಿದೆ. Thank you Chethu and Giridhar ಸರ್ಗೆ.
ಕಾಲೇಜ್ ಪ್ರೆಸ್ ಅವ್ರಿಗೆಲ್ಲರಿಗೂ ಹಾಯ್. ಫಸ್ಟ್ ನಾನು thanks ಹೇಳಬೇಕಾಗಿರೋದು ನನ್ನ ಡೈರೆಕ್ಟರ್ಗೆ. ಯಾಕಂದರೆ ಚೇತು ಈ ಚಾನ್ಸ್ ಸಿಕ್ಕಿರೋದ್ರಿಂದ ಇಷ್ಟು ಜನ ನನಗೆ ಪರಿಚಯ ಆಗಿರೋದು. So thank you, thank you so much Chetan. ಒಳ್ಳೇದಾಗಬೇಕು. ತುಂಬ ಒಳ್ಳೆ ಕ್ರಿಯೇಟಿವಿಟಿ ಇದೆ, ತುಂಬ ಒಳ್ಳೆ ಕತೆ ಮಾಡಿದ್ದಾರೆ, ಒಳ್ಳೆ ಕ್ವಾಲಿಟಿ ಕೊಟ್ಟಿರೋಕ್ಕೆ ನಮ್ಗೆ ಒಳ್ಳೆ ಪ್ರೊಡ್ಯೂಸ್ ಮಾಡಿದ್ರು. ನಾನು ಏನೇ ಕೇಳಿದ್ರು, ಯಾಕಂದರೆ ಈ ಸಿನಿಮಾಲಿ ತುಂಬ ನೈಟ್ ಶೂಟ್ ಇರೋದ್ರಿಂದ ಎಕ್ವಿಪ್ಮೆಂಟ್ಸ್ ಆಗಲಿ, ನನಗೆ ಲೈಟ್ ಲಿಸ್ಟ್ಗಳಾಗಲಿ ತುಂಬ ಬೇಕಿತ್ತು. ಯಾವುದನ್ನು ನಾನು ಕಾಂಪ್ರಮೈಸ್ ಮಾಡದೆ ಕೊಟ್ಟಿರೋದಕ್ಕೆ thank you so much ನನ್ನ ಪ್ರೊಡ್ಯೂಸರ್ ಸರ್ಗೆ. ನಂತರ ನನ್ನ ಹೀರೋ, ನಾನು ನನ್ನ ಹೀರೋ ಬಗ್ಗೆ ಹೇಳಲೇಬೇಕು. ನಿಜ ಹೇಳ್ಬೇಕಂದ್ರೆ ನಮ್ಮ ತಂದೆಯವರು ನಮ್ಮ ಟ್ರಸ್ಟ್ನ ನೋಡಿ ಇವ್ರಿಗೆ ಹೇಳಿರೋದು ಇದೇ ಮಾತು, ಒಂದಲ್ಲ ಒಂದು ದಿವಸ ಸ್ಟಾರ್ ಆಗೇ ಆಗ್ತಾರೆ, ಅದಂತೂ ಕಾನ್ಫಿಡೆನ್ಸ್ ಇದೆ. ಯಾಕಂದ್ರೆ he's already star, but he gonna be a bigger star for Kannada. Is a very good actor, very good dancer. ಆಮೇಲೆ ಅವ್ರ ಪರ್ಫಾರ್ಮೆನ್ಸ್ ಆಗಲಿ ನನ್ಗೆ ತುಂಬಾ ಇಷ್ಟ ಆಗಿದೆ. ಅಂದ್ರೆ ನಾನು ಅವ್ನು ಯಾವತ್ತಾದ್ರೂ ನೋಡಿದಾಗಲೂ ನಾನು ಹೇಳ್ತೀನಿ, ಸಿದ್ದು ನಿನ್ ಲೈಫ್ ಇದೆ ಸಿದ್ದು, ನೀನ್ ಬೆಳೆದೇ ಬೆಳೀತೀಯಾ, ಬೆಳೀಲೇಬೇಕು. ಯಾಕಂದ್ರೆ ನಮ್ಮ ಕನ್ನಡಕ್ಕೆ ಹೀರೋಗಳು ಬೇಕು ಸರ್, ಬೇಕು. ಅದ್ರಲ್ಲಿ ನಮ್ಮ ಸಿದ್ದಣ್ಣ ಇದ್ದೇ ಇರ್ತಾರೆ. ನಂತರ ನನ್ನ ಮಾಸ್ಟರ್ ಕೊರಿಯೋಗ್ರಾಫರ್, ಅವ್ರ ಜೊತೆ ಆಲ್ಮೋಸ್ಟ್ ನಾನು ಒಂದು 25 ಸಾಂಗ್ಸ್ ಮಾಡಿದ್ದೀನಿ. ಜೊತೆ ಜೊತೆಗೆ ಬೆಳೀತಾ ಇದ್ದೀವಿ, ಅದೊಂದು ಖುಷಿ. ನಂತರ Girish ಸರ್, ರಘು ಸರ್, ನಮ್ಮ ಸೀನಿಯರ್ಸ್ ಎಲ್ಲ, ಅವ್ರನ್ನೆಲ್ಲ ನಾವು ನೋಡ್ಕೊಂಡು ಬೆಳೆದಿರೋರು. <laughs> ತುಂಬ ಖುಷಿ ಆಯ್ತು ಸರ್. ಇಡೀ ಟೀಮು, ನನ್ನ ಮ್ಯೂಸಿಕ್ ಡೈರೆಕ್ಟರ್ ಆಗಲಿ, RR ಕೊಡೋದು ತುಂಬ ಇಂಪಾರ್ಟೆಂಟ್ ಸರ್. ಯಾಕಂದ್ರೆ ಏನೇ ಆಗಲಿ life, one of the life ನೀವು ಈ ಸಿನಿಮಾಗೆ one of the pillars. So thank you so much sir.
ಏನು ಹೇಳಿ, ಎಲ್ಲರಿಗೂ ನಮಸ್ಕಾರ. ಏನು ಹೇಳೋದು ಗೊತ್ತಾಗ್ತಿಲ್ಲ. ಆದರೆ ಸಿನಿಮಾ ಮಾಡಬೇಕು ಅಂತ ಅನ್ಸಿದ್ದು ಆ್ಯಕ್ಚುಲಿ ನಾನು ಕಾಲೇಜ್ಗೆ ಹೋಗ್ಬೇಕಾದ್ರೆ ಪ್ರತಿಯೊಬ್ಬರು ಹೀರೋ ಆಗ್ತಾ ಇದ್ದೆ ಡ್ರೆಸ್ಗಳು ನೋಡಿ, ಆ ಡ್ರೆಸ್ಗಳು ನಾನು ಹಾಕ್ತಾ ಇದ್ದೆ. ಪ್ಲಸ್ ನನ್ಗೆ ಇಲ್ಲೊಬ್ಬ ರಿಪೋರ್ಟರ್ ಇದ್ದಾನೆ, ನಾನು ಅವನು ಜೊತೆಲಿ ಓದ್ದವ್ರೆ. <laughs> ಕಾಲೇಜ್ ಬಂಕುಗಳು ಹಾಕಿ ನಾವು ಸಿನಿಮಾ ನೋಡಕ್ ಹೋಗ್ತಿದ್ವಿ. ಒಂದು ಏನೋ ಒಂದು ಇದರಲ್ಲಿ ಸಿನಿಮಾ ಒಂದು ಹುಚ್ಚಿತ್ತು. ಆದರೆ ಕಾಲೇಜಲ್ಲಿ ಫೈನಲ್ ಇಯರ್ ಡಿಗ್ರಿಲಿ ಒಂದು ನಾಟಕ ಮಾಡ್ಬೇಕಾಯ್ತು. ಆ ನಾಟಕಕ್ಕೆ ನಾನು ಒಂದು 5 ಲಕ್ಷ ರೂಪಾಯಿ ಹಾಕಿ ಅವಾಗೇ ಒಂದು ನಾಟಕ ಮಾಡಿಸಿದ್ದೆ. ಅದು ಅಲ್ಲಿಂದ ಇದಿತ್ತು. ಇವ್ರು ಒಂದು ಇಲ್ಲ ಸರ್, ಇಲ್ಲ ಇಲ್ಲ, ಅದು ಏನಂದ್ರೆ ಒಂದು ಚೇತನ್ ಅವರು ನನಗೆ 2 ವರ್ಷದಿಂದ ಪ್ರಯತ್ನ ಪಡ್ತಾ ಇದ್ರು ಸರ್, ಒಂದು ಸ್ಕ್ರಿಪ್ಟ್ ಇದೆ ಸರ್, ಒಂದು ಸ್ಟೋರಿ ಇದೆ, ಒಂದು 1 ಅವರ್ ಟೈಮ್ ಕೊಡಿ ಅಂತ. ನಾನು ಬ್ಯುಸಿ ಇದ್ದೆ ಆ ಟೈಮಲ್ಲಿ, ನೋಡೋಣ ಅಂತೇಳಿ ಒಂದು ಮೀಟ್ ಮಾಡಿ ಸ್ಟೋರಿ ಕೇಳಿದೆ. ತುಂಬಾ ಥ್ರಿಲ್ಲಿಂಗ್ ಅನಿಸ್ತು, ಮತ್ತೆ ಮಾಡ್ಬೋದು, ಚೆನ್ನಾಗಿದೆ ಅಂತ ಅನಿಸ್ತು, ಹಂಗಾಗಿ ಮಾಡಿದ್ವಿ ಸರ್.
ಪತ್ರಿಕಾ ಮಾಧ್ಯಮದವ್ರಿಗೆ, ಪ್ರಿಂಟ್, ಡಿಜಿಟಲ್ ಹಾಗೆ ಪ್ರೆಸ್ ಅವ್ರಿಗೆ ಧನ್ಯವಾದಗಳು. ಇದು ನನ್ನ ಮೊದಲನೇ ಸಿನಿಮಾ. ಈ ಹಿಂದೆ ನಾನು ಸುಮಾರು ಸಿನಿಮಾದಲ್ಲಿ ಅಸಿಸ್ಟೆಂಟ್, ಅಸೋಸಿಯೇಟ್, ಆಮೇಲೆ ಕೋ ಡೈರೆಕ್ಟರ್ ವರ್ಕ್ ಮಾಡಿದ್ದೀನಿ.
ಇದೊಂದು comedy horror thriller cinema. So ನನಗೆ ಸೆಟ್ಟಲ್ಲಿ ಎಲ್ಲರೂ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು. ನನಗೆ ಹೊಸ ಫಸ್ಟ್ ಡೈರೆಕ್ಷನ್ ಅಂತ ಅನಿಸ್ಲಿಲ್ಲ. ಸೊ ಗಿರಿಯಣ್ಣ, ರಘು ಸರು, ಸಿದ್ದು ಬ್ರೋ ಆಗಿರ್ಬೋದು, ತುಂಬಾ ಸಪೋರ್ಟ್ ಮಾಡಿದ್ರು. ಅಷ್ಟೇ.
ಎಲ್ಲ ಹಿಡ್ಕೊಂಡು ನಿಂತಿದ್ದೀನಿ ಅಂತ ನಮ್ಮ ಸಿನಿಮಾದಲ್ಲಿ ಇವೆಲ್ಲ ತುಂಬಾನೇ ಪ್ರಮುಖವಾದ ಒಂದು ಕಾರ್ಯವನ್ನು ನಿರ್ವಹಿಸುತ್ತೆ. ಸೊ ನನ್ನ ಹೆಸರು ಚಿತ್ರದಲ್ಲಿ ಸಿದ್ದು, ನಿಜ ಜೀವನದಲ್ಲೂ ಸಿದ್ದು ಅಂತ ಕರೀತಾರೆ. ಈ ಚಿತ್ರದಲ್ಲೂ ನನ್ನ ಹೆಸರು ತುಂಬಾ ಚೆನ್ನಾಗಿದೆ, ಬೇಕೇ ಬೇಕು ಅಂತ ಡೈರೆಕ್ಟರ್ ಇದನ್ನ ನನಗೋಸ್ಕರ ಅಂತ ಸಿದ್ದು ಅಂತ ಇಟ್ಟಿದ್ದಾರೆ. ಓಕೆ, ಈ ಚಿತ್ರದಲ್ಲಿ ನನ್ನ ಹೆಸರು ಸಿದ್ದು, ನಿಜ ಜೀವನದಲ್ಲಿ ಕೂಡ ನನ್ನ ಹೆಸರು ಸಿದ್ದು ಅಂತಾನೆ ಇದೆ. ಸೊ ಈ ಚಿತ್ರದಲ್ಲಿ ನಾನು ವ್ಲಾಗರ್ ಪಾತ್ರ ಮಾಡ್ತಿದ್ದೀನಿ. ಈಗ ಚೇತನ್ ಅವ್ರು ಹೇಳ್ದಂಗೆ ಪ್ರತಿಯೊಬ್ರು ಒಂದು ಕ್ಯಾಮ್ರಾ ಇಟ್ಕೊಂಡು ಏನೋ ಒಂದು ಮಾತಾಡ್ತಿರ್ತಾರೆ, ಇಲ್ಲಾಂದ್ರೆ ಅವ್ರದೇ ಆದ ಒಂದು ವಿಡಿಯೋಸ್ ರೆಕಾರ್ಡ್ ಮಾಡ್ತಿರ್ತಾರೆ, ಇನ್ಫ್ಲೂಯೆನ್ಸರ್ಸ್ ಆಗಿರ್ತಾರೆ, ಡ್ಯಾನ್ಸ್ ಮಾಡ್ತಿರ್ತಾರೆ. ಸೊ ಅಂತ ಒಂದು ಎಂಥೂಸಿಯಾಸ್ಟಿಕ್ ಆಗಿರುವಂತ ಒಂದು ಪಾತ್ರ ನಂದು. ತುಂಬಾ ವಿಟಿಯಾಗಿದ್ದೀನಿ, ಏನೋ ಒಂದು ಮಾಡಬೇಕು, ಏನೋ ಒಂದು ಅಚೀವ್ ಮಾಡಬೇಕು ಅಂತ ಹಂಬಲ್ಸುವಂತ ಹುಡುಗ ಈ ಒಂದು ಚಿತ್ರದಲ್ಲಿ. ಸೊ ವ್ಲಾಗರ್ ಆಗಿ ನಾನು ಏನೆಲ್ಲ ಕಷ್ಟಪಡ್ತೀನಿ ಅನ್ನೋದೇ ಚಿತ್ರದಲ್ಲಿ ಹೋಗುತ್ತೆ. ಅದ್ರ ಜೊತೆಗೆ ಒಂದು ಲವ್ ಆಂಗಲ್ ಇದೆ. ಸೊ ಬ್ಯೂಟಿಫುಲ್ ಗರ್ಲ್ ಇದ್ದಾಳೆ ಸೊ ಚಿತ್ರದಲ್ಲಿ. ಸೊ ಆ ಚಿತ್ರ ಈ ವ್ಲಾಗಿಂಗ್ ಜೊತೆಗೆ ಲವ್ ಆಂಗಲ್ ಜೊತೆಗೆ ಗೋಸ್ಟ್ ಹೇಗೆ ತಿರುಗುತ್ತೆ ಅನ್ನೋದು ಒಂದು ಅದೇ ಲೈನ್ ನಮ್ಮ ಚಿತ್ರದ ಲೈನ್ ಆಗಿದೆ. ನಾನು ಜಾಸ್ತಿ ಮಾತಾಡೋಕ್ಕಾಗಲ್ಲ, ಅವರು ಹೇಳಿಲ್ಲ, ನಾನು ಹೇಳೋಕ್ಕಾಗಲ್ಲ. ಯಾಕಂದ್ರೆ ಹೇಳ್ಕೊಂಡು ಬಿಟ್ಕೊಟ್ರೆ ಏನಾಗುತ್ತೆ ಅಂದ್ರೆ ಸಿನಿಮಾದ ಒಂದು ವಾವ್ ಎಲಿಮೆಂಟ್ ಮಿಸ್ ಆಗುತ್ತೆ. ಸೊ ಹಾಗಾಗಿ ಅದನ್ನ ಹೇಳ್ತಿಲ್ಲ. ಸೊ ಚಿತ್ರದಲ್ಲಿ ವ್ಲಾಗರ್ ಆಗಿ ನಾನು ಕಾರ್ಯನಿರ್ವಹಿಸಿದ್ದೀನಿ. ಬಹಳ ಖುಷಿ ಇದೆ. ಎಷ್ಟು ದಿನ ಶೂಟ್ ಮಾಡಿದೀವೋ ಅಷ್ಟು ದಿನ ನಾನಾಗಿದ್ದೀನಿ. ತುಂಬಾನೇ ಏನು ಪ್ರಯತ್ನ ಪಡಬೇಕು ಅಂತ ಇರ್ಲಿಲ್ಲ. ಯಾಕಂದ್ರೆ ಅಷ್ಟು ಅಂದ್ರೆ ನನಗೆ ಹೊಂದುವಂತ ಒಂದು ಪಾತ್ರ ಇದು. ಯಾಕಂದ್ರೆ ಯೂಶಲಿ ನಾನು ವ್ಲಾಗಿಂಗ್ ಎಲ್ಲ ಈಸಿಲಿ ಮಾಡ್ತೀನಿ ನಾನು, ಬಟ್ ಅದನ್ನ ಯಾವತ್ತೂ ನಾನು ನನ್ನ ಪ್ರೊಫೆಷನ್ ಆಗಿ ತಗೊಂಡಿಲ್ಲ. ಸೊ ಅಂತ ಒಂದು ಪಾತ್ರ ಕೊಟ್ಟಿದ್ದಾರೆ ಚೇತನ್ ಅವರೇ, thank you so much for that. And ಇದರಲ್ಲಿ ನನ್ನ ಕತೆ ಕೇಳಿದಾಗ ಬಹಳ ಇಷ್ಟ ಆಗಿದ್ದಂದ್ರೆ the loop. ಇವಾಗ ಏನ್ ನೀವು ನೋಡ್ತಾ ಇದ್ದೀರಾ the vlog 1 the loop ಅಂತ, ಈ ಸಿನಿಮಾಲಿರುವಂತ ಒಂದು ಕಾಂಟೆಂಟ್ the loop ಬಹಳ ಇಷ್ಟ ಆಗಿದ್ದು ನನಗೆ. ಆ ಲೂಪ್, ಆ ವಿಷಯ ಬಹಳ ಎಕ್ಸೈಟ್ ಮಾಡ್ತೀವಿ ನನಗೆ. ಅದೇನಂತ ನೋಡ್ಬೇಕಂದ್ರೆ ಚಿತ್ರ ಬರಲೇಬೇಕಾಗುತ್ತೆ. ಅಂಡ್ ನಾನು ಇಲ್ಲಿ thanks ಹೇಳ್ಬೇಕಾಗಿರೋದು ಇಡೀ ತಂಡಕ್ಕೆ. ಯಾಕಂದ್ರೆ ಪ್ರತಿಯೊಂದು ಒಂದು ಹಂತದಲ್ಲೂ right from the workshop ಆಗಿರ್ಬೋದು, ಅಥವಾ ರೈಟ್ ಬಿಗಿನಿಂಗ್ ಒಂದು ಸಿನಿಮಾ ಮಾತುಕತೆ ಆಗಿರ್ಬೋದು, ಅಲ್ಲಿಂದನೂ ಎಷ್ಟು ಪಾಸಿಟಿವ್ ಅಂತ ಅನ್ಸುತ್ತೆ ಅಂತ ಹೇಳಿದ್ರೆ, ಯಾರು ಇಲ್ಲಿ ಏನು ಹೈರಾರ್ಕೀಸ್ ಇಲ್ಲ. ನಾವೇನೋ ಚಿತ್ರ ಮಾಡ್ತಾ ಇದೀವಿ, ನೀವು ಹಿಂಗೆ ಇರ್ಬೇಕು ಹಂಗೆ, ಎಲ್ಲರಿಗೂ ಅವ್ರದೇ ಆದಂಥ ರೆಸ್ಪಾನ್ಸಿಬಿಲಿಟಿ ಇತ್ತು, ಅವ್ರದೇ ಆದಂಥ ಒಂದು ಕೆಲಸಗಳನ್ನ ತುಂಬಾ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಅಂಡ್ ನಾನು ತುಂಬಾನೇ thanks ಹೇಳ್ಬೇಕಾಗಿರೋದು ಗಿರಿಧರ್ ಸರ್ಗೆ. ಯಾಕಂದ್ರೆ ಒಬ್ಬ ಬ್ಯಾಕ್ಗ್ರೌಂಡ್ ಡ್ಯಾನ್ಸರ್ ಆಗಿದೆ, ಮಾಸ್ಟರ್ ಗೊತ್ತು, ಒಬ್ಬ ಬ್ಯಾಕ್ಗ್ರೌಂಡ್ ಡ್ಯಾನ್ಸರ್ ಒಂದು ಆರ್ಕೆಸ್ಟ್ರಾ ಡ್ಯಾನ್ಸ್ ಮಾಡಿದೆ, ಕಷ್ಟ ಅಂತ ಹೇಳ್ಕೊಳ್ತಿಲ್ಲ.
ಈ ಥರ ಒಂದು ಬ್ಯಾಕ್ಗ್ರೌಂಡ್ ಇಂದ ಬಂದು ಥಿಯೇಟರ್ಸ್ ಮಾಡಾದ್ಮೇಲೂ ಒಂದು ಧಾರಾವಾಹಿಗಳು ಮಾಡ್ತಾ ಇದೆ. ಒಬ್ರಿಗೆ ಹಣ ಹೂಡ್ತಿದ್ದಾರೆ ಅಂದ್ರೆ ದೊಡ್ಡ ವಿಷಯ. ಅಂಥದ್ರಲ್ಲಿ ನನ್ನಂತ ಒಬ್ಬ ಪ್ರತಿಭೆಗೆ sir thank you so much ಈ ಒಂದು ಸಿನಿಮಾ ಮಾಡಿಕೊಟ್ಟಿದ್ದಕ್ಕೆ. ನಾನು ಚಿರಋಣಿ ನಿಮಗೆ. ಗೊತ್ತಿಲ್ಲ ಏನಂತ ಹೇಳ್ಬೋದು, ಬಟ್ ಆದ್ರೆ ನನ್ನ ಬ್ಲಡ್ ಅಂಡ್ ಸ್ವೆಟ್ ಹಾಕಿ ಈ ಸಿನಿಮಾನ ಮಾಡಿದೀವಿ. ಈ ಸಿನಿಮಾನ ನೀವೆಲ್ಲ ಬಂದು ನೋಡಿ ಹರಸಿ ಹಾರೈಸ್ಬೇಕು, ಯಾಕಂದ್ರೆ ಈ ಚಿತ್ರ ಎಷ್ಟೋ ಜನರ ಕನಸಾಗಿದೆ. ಸೊ ನಿಮ್ಮ ಒಂದು ಅಮೂಲ್ಯವಾದ ಒಂದು ಏನಂತಾರೆ ನಮಗೆ ಕೊಡುವಂಥ ಪ್ರೀತಿ ಬಹಳ ಮುಖ್ಯ ಆಗುತ್ತೆ. ನೀವು ಮಾಧ್ಯಮ ಮಿತ್ರರು ನಮ್ಮ ಚಿತ್ರದ ಬಗ್ಗೆ ನೀವು ಇವಾಗೆಲ್ಲ ಏನ್ ಬರ್ದು ಹಾಕ್ತೀರ ಬಹಳ ನಮಗೆ ಅದು ಮೊದಲನೇ ಒಂದು ಸ್ಟೆಪ್ ಆಗುತ್ತೆ ಸಿನಿಮಾ ನಾವು ತಗೊಂಡು ಹೋಗೋದಕ್ಕೆ ಆಡಿಯನ್ಸ್ಗೆ. ಸೊ ಹಾಗಾಗಿ ರಿಕ್ವೆಸ್ಟ್ ಏನಂತ ಹೇಳಿದ್ರೆ, ನೀವೆಲ್ಲ ನಮಗೆ ಸಿನಿಮಾ ರಿಲೀಸ್ ಆದ ಮೇಲೂ ಇದೇ ರೀತಿ ಪ್ರೀತಿಯಿಂದ ಸಪೋರ್ಟ್ ಮಾಡ್ತೀರಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು ಸರ್. ಈ 10 ವರ್ಷದಲ್ಲಿ ಒಂದೇ ಒಂದು ಹೇಳಕ್ ಇಷ್ಟಪಡ್ತೀನಿ, ಇದು ನನ್ನ ಎರಡನೇ ಚಿತ್ರ ನಾಯಕ ನಟನಾಗಿ. ಸೊ ಈಗ ನನಗಿನ್ನ ಅಂಬೆಗಾಲು ಇಡ್ತಾ ಇದ್ದೀನಿ ಅನ್ನೋ ಫೀಲಿಂಗ್ ಇದೆ. ಈಗಲೂ ಹೊಸ ದಿನ ಹೊಸತನ, ಪ್ರತಿದಿನ ನೂತನ ಅಂತ ನಾನು ಭಾವಿಸ್ತೇನೆ. ಸೊ ಹೋಪ್ಫುಲಿ ಈ ಜರ್ನಿ ಹೀಗೆ ಕಂಟಿನ್ಯೂ ಆಗುತ್ತೆ. Thank you.